ಕನ್ನಡಿಗರೇ ನಮಸ್ಕಾರ. ನಾವು ಇತ್ತೀಚೆಗೆ ಭರಚುಕ್ಕಿ ಮತ್ತು ಗಗನಚುಕ್ಕಿ ನೋಡೋಣ ಅಂತ ಹೋಗಿದ್ವಿ. ಅಲ್ಲಿ ನಮ್ಮದೊಂದು ಕಾರ್ಯಕ್ರಮ ಇತ್ತು. ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ನಮ್ಮ ಸ್ನೇಹಿತರು ಕೂಡ ಅಲ್ಲಿ ಭೇಟಿ ಕೊಟ್ವಿ. ತುಂಬ ಅದ್ಭುತವಾದ ಜಾಗ. ಶಿವನ ಸಮುದ್ರ ಬಳಿ ಇರುವಂಥ ಗಗನಚುಕ್ಕಿ ಭರಚುಕ್ಕಿಗೆ ಕಾವೇರಿ ನದಿ ಹರಿದು ಒಂದು ಫಾಲ್ಸ್ಗಳನ್ನ ಸೃಷ್ಟಿ ಮಾಡುತ್ತೆ. ಅಲ್ಲೇ ಚುರುಮುರಿ ಮಾರ್ತಾ ಇರೋ ಹತ್ರ ಒಂದೊಳ್ಳೆ ಖಾರವಾದ ಚುರುಮುರಿ ತಿಂದ್ವಿ. ಹಾಗೆ ಮಾವಿನಕಾಯಿ ಕೂಡ ತುಂಬ ಖಾರವಾಗಿರುತ್ತೆ. ಇವರು ಹದಿನೈದು ವರ್ಷದಿಂದ ಇಲ್ಲಿ ಚುರುಮುರಿ ಸ್ಟಾಲನ್ನ ಇಟ್ಕೊಂಡಿದ್ದಾರಂತೆ. ಹಾಗೆ ಈ ರಮಣೀಯವಾದ ದೃಶ್ಯವನ್ನು ನೋಡೋದಕ್ಕೆ ಭಾಳ ಸಂತೋಷ ಆಯಿತು. ಭಾಳ ಖುಷಿ ವಿಚಾರ ಏನು ಅಂತಂದರೆ, ಬೋರ್ಗೆರುವಂಥ ನದಿಯ ನೀರು ಅಲ್ಲೆಲ್ಲವೂ ಕೂಡ ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುರಕ್ಷಿತವಾದಂಥ ಜಾಗ ಮಾಡಿದ್ದಾರೆ. ಕೆಳಗಡೆ ಯಾರನ್ನು ಕೂಡ ಬಿಡೋದಿಲ್ಲ. ಹಾಗೆ ನೀವು ನೋಡ್ಕೊಳ್ಳೋದಕ್ಕೆ, ನಿಂತ್ಕೊಳ್ಳೋದಕ್ಕೆ ಎಲ್ಲ ಸ್ಪೇಸ್ ಇದೆ. ತುಂಬ ಚೆನ್ನಾಗಿರುವಂಥ ಜಾಗ. ಮದ್ದೂರು ಮತ್ತು ಮಂಡ್ಯದಿಂದ ನಿಮಗೆ ಕೇವಲ ಒಂದು ಒನ್ ಅವರಲ್ಲಿ ನೀವು ಅಲ್ಲಿ ಹೋಗಿ ರೀಚ್ ಮಾಡ್ಬೋದು. ತುಮಕೂರಿಂದ ನಿಮಗೆ ಒಂದು ಟೂ ಅವರ್ಸ್ ಆಗುತ್ತೆ. ಬೆಂಗಳೂರಿಂದನೂ ಕೂಡ ಟೂ ಆ್ಯಂಡ್ ಹಾಫ್ ಅವರ್ಸ್ ಆಗ್ಬೋದು. ಅದ್ರ ಪಕ್ಕದಲ್ಲೇ ಒಂದು ಐನೂರು ಮೀಟ್ರಲ್ಲೇ ಗಗನಚುಕ್ಕಿ ಇದೆ. ಗಗನಚುಕ್ಕಿ ಅಲ್ಲಿ ಸ್ವಲ್ಪ ಎಲ್ಲ ನೀಟಾಗಿಲ್ಲ, ಆದರೆ ಆ ಜಾಗನೂ ಕೂಡ ಅದ್ಭುತವಾದ ಜಾಗ. ತುಂಬ ಜೋರಾಗಿ ಮೇಲಿಂದ ಬೀಳುವಂಥ ಬೋರ್ಗೆರುವ ನೀರನ್ನು ನೋಡೋದಕ್ಕೆ ಭಾಳ ಖುಷಿ ಆಗುತ್ತೆ. ಈಗ ಮಳೆಗಾಲ ಆಗೋದ್ರಿಂದ ಈಗ ಶುರುವಾಗಿದೆ. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಇನ್ನೂ ಜಾಸ್ತಿ ನೀರು ಬರುತ್ತಂತೆ. ಆಗಲೂ ಕೂಡ ಹೋಗೋಣ. ಈಗ ಇದನ್ನು ನೋಡಿ. ನನ್ನ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.